Hi hello friends, welcome back to Sirikeshava Kasturi Kannada channel. ಈ ದಿನ ಒಂದು ಮೀಶೋದು ಒಂದು ಬುಕ್ ಮಾಡಿದ್ದೀನಿ, ಎಣ್ಣೆದು ಕಂಟೈನರ್ ಗ್ಲಾಸ್ದು. ಅದು ಬಂದಿದೆ ನೋಡಿ, ಓಪನ್ ಅಂತೂ ಮಾಡಿದ್ದೀನಿ. ಏನೇನಿದೆ ಬನ್ನಿ ನೋಡೋಣ. ಇವಾಗ ಮೀಶೋದಲ್ಲಿ ತರಿಸಿದ್ದೀನಿ. ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಯೂಸ್ ಮಾಡಬೇ ಯೂಸ್ ಮಾಡಿ ಇದನ್ನು ನೋಡಬೇಕು. ಆಮೇಲೆ ಕ್ವಾಲಿಟಿ ಹೇಗಿದೆ ಅಂತ ಗೊತ್ತಿಲ್ಲ. ಇದು ಎಣ್ಣೆ ಹಾಕೋದು ಅನ್ಕೋತೀನಿ. ಹಾಂ, ಇದು ಎಣ್ಣೆ ಹಾಕೋದು, ಎಣ್ಣೆ ಒಳಗಡೆ ಹಾಕೋದಕ್ಕೆ ಅಂತ ಕೊಟ್ಟಿದ್ದಾರೆ. ಮತ್ತು ಇದು ನೋಡೋಣ, ಓಪನ್ ಮಾಡೋಣ ಇವಾಗ. ನಾ ಇವತ್ತು ನನ್ನ ಮಗಳಿಲ್ಲ, ಕಾಲೇಜ್ಗೆ ಹೋಗಿದ್ದಾಳೆ, ಅದರಿಂದ ನಾನೇ ಓಪನ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಫೋನ್ ಇಟ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ಒಂದು ಕೈಯಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಇದು ಹಾಕಿರೋದ್ರಿಂದ ಪ್ಯಾಕು ಗ್ಲಾಸ್ ಇದೆಲ್ಲ ಗ್ಲಾಸ್ ಕಂಟೈನರ್ ಇರೋದ್ರಿಂದ ಈ ಥರ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಒಂದು ಮತ್ತು ಇನ್ನೊಂದು, ಎರಡು ಮಾಡಿದ್ದೆ, ಆಫರ್ ಇತ್ತು, ಎರಡು ಮಾಡಿದ್ದೀನಿ. ಬುಕ್ಕು ನೋಡಿ ಚೆನ್ನಾಗಿದೆ ಎರಡನ್ನು ಕೂಡ. ಗ್ಲಾಸ್ ನೋಡಿ ಯೂಸ್ ಮಾಡಬೇಕು ಅನಿಸುತ್ತೆ ನನಗೆ. ಓ, ಇದು ಇವಾಗ ಈ ಥರ ಕೊಟ್ಟಿದ್ದಾರಲ್ಲ, ಹಾಂ, ಇದನ್ನು ಹೀಗೆ ಫಿಟ್ ಮಾಡಬೇಕು. ಎರಡು ಕೈಯಲ್ಲೂ ಹಾಕಬೇಕು, ನಾನು ಕ್ಯಾಮ್ರಾ ಹಿಡ್ದಿರೋದ್ರಿಂದ ಈ ಥರ. ಎಣ್ಣೆ ಇಲ್ಲ, ಆಯಿಲ್ ಚೆಲ್ಲಲ್ಲ. ನಾನು ತುಂಬ ಯೂಟ್ಯೂಬಲ್ಲಿ ನಾನು ನೋಡಿದ್ದೆ, ತುಂಬ ಜನ ತರಿಸಿರೋ ಅಂಥದ್ದು. ಅದರಿಂದ ನಾನು ಕೂಡ ಒಂದು ತರಿಸೋಣ ಅಂದ್ಬಿಟ್ಟು ತರಿಸಿದ್ದೀನಿ, ನೋಡ್ತೀನಿ. ಆದರೆ ಇದು ಮಾತ್ರ ಗ್ಲಾಸ್ ನೋಡಿ ಯೂಸ್ ಮಾಡಬೇಕು. ನಾನು ಸ್ವಲ್ಪ ಗಡಿಬಿಡಿಲೇ ಯಾವಾಗಲೂ ಅಡುಗೆ ಮಾಡ್ತಾ ಇರ್ತೀನಿ, ಗಡಿಬಿಡಿನೇ ಕೆಲಸ ಮಾಡೋದು ನಾನು. ಅದಕ್ಕೆ ನನಗೆ ನಮ್ಮನೆಯವರು ಈ ಬೇಡ ಗ್ಲಾಸ್ ಐಟಮ್ ನೀನು ಯೂಸ್ ಮಾಡೋಕ್ಕಾಗಲ್ಲ ನಿನಗೆ, ನೀನು ಗಡಿಬಿಡಿ ಮಾಡ್ಕೋತೀಯ ಅಂತ ಹೇಳ್ತಾಯಿದ್ರು. ಆದ್ರೂ ನೋಡೋಣ ನನ್ನ ಕೈಯಲ್ಲಿ ಎಷ್ಟು ದಿನ ಇರುತ್ತೆ ಅಂತ. ಬಟ್ ಚೆನ್ನಾಗಿದೆ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇದು ಹಾಫ್ ಲೀಟರ್ದು ನನಗೆ ಟೂ not two ಬೀಳ್ತು, ಇನ್ನೂರ ಎರಡು ರೂಪಾಯಿ ಇದು ನೋಡಿ. ಫಸ್ಟ್ ಅದೇ ಇದು ತೋರಿಸಿದ್ನಲ್ಲ, ಇದೇನಂತಾರೆ ಹಾಲ್ಕಿ ಅಂತಿದ್ವಿ ನಾವು, ಇವಾಗ ಏನಂತಾರೋ ಗೊತ್ತಿಲ್ಲ, ನಾವು ಹಾಲ್ಕಿ ಅಂತಾನೆ ಅಂತಿದ್ದು. ನೋಡಿ, ಇದು ಎಣ್ಣೆ ಹಾಕೋದಕ್ಕೆ ಕೊಟ್ಟಿದ್ದಾರೆ. ಈ ಥರ ಎಣ್ಣೆ ಹಾಕಿ ಹಾಕಬೇಕಾದ್ರೆ ತೋರಿಸ್ತೀನಿ ಎಣ್ಣೆನ. ಈ ಥರ ಹಾಕಿ ಎಣ್ಣೆನ, ಆಮೇಲೆ ಇದನ್ನು ಈ ಥರ ಫಿಟ್ ಮಾಡ್ಬೋದು. ಎರಡು ಕೈಯಲ್ಲೂ ಫಿಟ್ ಮಾಡಬೇಕು. ನಾನು ಒಂದೇ ಕೈಯಲ್ಲಿ ಮಾಡ್ತಾಯಿದ್ದೀನಿ, ಕ್ಯಾಮ್ರಾ ಹಿಡ್ದಿದ್ದೀನಲ್ಲ ಅಂತ. ಬಟ್ ಇಷ್ಟೇ ಕೂತ್ಕೊಳ್ಳೋದು ಇದು.
ಚೆನ್ನಾಗಿದೆ ಈ ಥರ. ಈಗ ಓಪನ್ ಆಗುತ್ತೆ, ಆಯಿಲ್ ಹಾಕೋಬೋದು. ಇದು ಹಾಫ್ ಲೀಟರ್ ಹಾಫ್ ಲೀಟರ್ ಅಂತ ಹೇಳಿದರು. ಎರಡು ಹಾಫ್ ಲೀಟರ್ ಬಾಟಲ್ಲೇ ಇದೆ. ನೋಡೋಣ ಎಷ್ಟು ಹಿಡಿಯುತ್ತೆ ಅಂತ. ನನ್ನ ಇಷ್ಟ ಹಾಫ್ ಲೀಟರ್ಗೆ ಸ್ವಲ್ಪ ಜಾಸ್ತಿ ಹಿಡಿಬೋದು ಅನಿಸುತ್ತೆ, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆದರೆ ನಾವು ಹೇಗೆ ಯೂಸ್ ಮಾಡ್ತೀವ ಹಾಗೆ. ಇವಾಗ ವಾಶ್ ಮಾಡಿದ್ದೀನಿ, ಒಂದನ್ನು ಯೂಸ್ ಮಾಡಿ ನೋಡ್ತೀನಿ, ಎರಡನ್ನೂ ಯೂಸ್ ಮಾಡಲ್ಲ ಇವಾಗ, ಒಂದನ್ನು ಯೂಸ್ ಮಾಡಿ ನೋಡ್ತೀನಿ. ವಾಶ್ ಮಾಡ್ಕೊಬಂದೆ ಫಸ್ಟು, ತರಿಸಿದ ತಕ್ಷಣ ಅದು ಹಾಗೆ ಇಡಬಾರ್ದಲ್ವ, ಅದಕ್ಕೆ ವಾಶ್ ಮಾಡಿಕೊಂಡು ಒರೆಸ್ಬಿಟ್ಟು ಹಾಕೋಣ ಅಂತ ತೊಗೊಂಡು ಬಂದೆ. ಇದನ್ನು ಅಷ್ಟೇ, ಮತ್ತು ಇದನ್ನು ವಾಶ್ ಮಾಡಿ ತಂದಿದ್ದೀನಿ. ಇವಾಗ ಇದಕ್ಕೆ ಇದನ್ನು ಬನ್ನಿ ಈ ಥರ ಬರುತ್ತೆ. ನೋಡೋಣ ಎಣ್ಣೆ ಏನಾದರೂ ಲೀಕ್ ಆಗುತ್ತಾ ಅಥವಾ ಏನು ಲೀಕ್ ಆಗಲ್ವಾ ಅಂತ ನೋಡೋಣ. ಫಸ್ಟ್ ಒಂದಕ್ಕೆ ಹಾಕಿ ನೋಡೋಣ ಅಂತ ಒಂದೊಂದು ತಂದಿದ್ದೀನಿ ನೋಡಿ. ಇದನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಎಣ್ಣೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಬಟ್ ನನಗೆ ಇಷ್ಟ ಆಯಿತು. ಬಟ್ ನಾವು ಹೇಗೆ ಇಟ್ಕೋತೀವಿ ಅನ್ನೋದ್ರ ಮೇಲೆ ಈ ಗ್ಲಾಸ್ ಐಟಮ್ಗಳೆಲ್ಲ ಯೂಸ್ ಆಗುತ್ತೆ. ನಾವು ಹೇಗೆ ಇಟ್ಕೋತೀವಿ ಅನ್ನೋದ್ರ ಮೇಲೇ ಅಷ್ಟೇ. ನೋಡಿ ಇವಾಗ ಎಣ್ಣೆ ಹಾಕ್ತೀನಿ, ಎಲ್ಲ ಚೆಲ್ತಾ ಇದೆ. ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ದಿರೋದ್ರಿಂದ, ಫೋನ್ ಹಿಡ್ದಿರೋದ್ರಿಂದ ಈ ಥರ ಹಾಕೋಬೋದು. ಇವಾಗ ಆಯಿಲ್ ಹಾಕಿದ್ದೀನಿ, ಬಟ್ ಎಣ್ಣೆ ಅಂತೂ ಚೆಲ್ತು. ನಾನು ಇದನ್ನು ಹಾಕಿದ್ರು ಕೂಡ ಏನಕ್ಕೆ ಅಂದರೆ ನಾನು ಕ್ಯಾಮ್ರಾ ಒಂದು ಕೈಯಲ್ಲಿ ಹಿಡಿದಿದ್ದೀನಿ, ಒಂದು ಕೈಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನು ಹೆಂಗೆ ಅದು ತುಂಬುತ್ತೆ, ಫಿಲ್ ಮಾಡೋಕ್ಕೋಗಿ ನಾನು ಒಂದು ಕೈಯಲ್ಲಿ ಪ್ಯಾಕೆಟ್ ಹಾಕೋದಕ್ಕೋಗಿ ಅದು ಚೆಲ್ತು. ನೋಡಿ ಹೀಗೆ ನಂದು ಗಡಿಬಿಡಿ ಕೆಲಸ ಅನ್ನಲ್ಲ, ನಾನು ಹೀಗೆ ಮಾಡೋದು, ಗಡಿಬಿಡಿ ಕೆಲಸ ಮಾಡ್ಕೋತೀನಿ. ಇವಾಗ ನೋಡಿ ಇದನ್ನು ಹಾಕೋತೀನಿ. ಆದರೆ ಯೂಸ್ ಮಾಡ್ಬೇಕಾದ್ರೆ ನೋಡಿ ಯೂಸ್ ಮಾಡಬೇಕು ಮಾತ್ರ, ಬಾರಿನೇ ನೋಡಿ ಯೂಸ್ ಮಾಡಬೇಕು. ಇದು ಹೇಗೆ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಅಂತ ನೋಡೋಣ. ಬಟ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ ನೋಡಿ, ಫಿಟ್ಟಾಗಿ ಕೂತಿದೆ. ನೋಡೋಣ ಇವಾಗ, ಆಮೇಲೆ ತೋರಿಸ್ತೀನಿ ನಾನು ಒಗ್ಗರಣೆ ಹಾಕಬೇಕಾದ್ರೆ. ನೋಡೋಣ ಚೆಲ್ಲುತ್ತಾ ಇಲ್ವಾ ಏನು ಅಂತ. ಇವಾಗ ಇದೊಂದು ಕಡೆ ಶಿಫ್ಟ್ ಮಾಡಿಬಿಡೋಣ. ಮಕ್ಕಳೆಲ್ಲ ಇದ್ದರೆ ಜೋಪಾನವಾಗಿ ಇಟ್ಕೋಬೇಕು ಮಾತ್ರ. ನಾವು ಮಕ್ಕಳೆಲ್ಲ ಇದ್ದರೆ ಜೋಪಾನವಾಗಿ ಇಟ್ಕೋಬೇಕು, ನಾವು ಸ್ವಲ್ಪ ನಿಧಾನಕ್ಕೆ ಮಾಡಬೇಕು ಅನ್ನೋದಷ್ಟೇ. ಇವಾಗ ಸೊಪ್ಪು ತಂದಿದ್ದೀನಿ, ನಿಮಗೆ ಕಾಣಿಸಿದ ವೀಡಿಯೋದಲ್ಲಿ ಕೂಡ. ಇವಾಗ ಸೊಪ್ಪೆಲ್ಲನೂ ಆರಿಸ್ಕೋತೀನಿ, ಆರಿಸ್ಕೊಂಡು ಸೊಪ್ಪಿನ ಸಾರು ಮಾಡ್ತೀನಿ. ನಾನು ನಮ್ಮನೇಲಿ ಹೇಗೆ ಬಸ್ಸಾರನ್ನ ಮಾಡ್ತೀನಿ, ಸೊಪ್ಪಿನ ಸಾರು, ಉಪ್ಪು ಸಾರು ನಾವೆಲ್ಲ ತಿನ್ನೋದೇ ಇಲ್ಲ. ಅಂದರೆ ನಾನು ತಿಂತೀನಿ, ಬಟ್ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅದು. ಆದ್ದರಿಂದ ನಾನು ಬಸ್ಸಾರು ಮಾಡ್ತಾಯಿದ್ದೀನಿ, ಸೊಪ್ಪಿನ ಸಾರು. ಅದು ಹೇಗೆ ಮಾಡ್ತೀನಿ ಅಂತ ನೋಡಿ.
ಎಲ್ಲ ಸೊಪ್ಪನ್ನು ಬಿಡಿಸ್ಕೋತೀನಿ ಇವಾಗ. ಮಳೆ ಎಲ್ಲ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲ ಮಣ್ಣು ಜಾಸ್ತಿ ಇರುತ್ತೆ, ನೀಟಾಗಿ ತೊಳೆದ್ಬಿಟ್ಟು ಹಾಕಬೇಕು. ಸೊಪ್ಪು ಬಿಡಿಸೋದು ಅಂದ್ರೇ ಟೈಮ್ ತಗೊಳುತ್ತೆ. ಎಲ್ಲ ಬಿಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ನಿಮಗೆ ಅದನ್ನು ತೊಳೆದ ಮೇಲೆ ಹೇಗೆ ನಾನು ಸೊಪ್ಪಿನ ಸಾರು ಮಾಡ್ತೀನಿ ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ಅಂತ, ಬಟ್ ಎಲ್ಲರೂ ಮಾಡ್ತೀರಾ, ಬಟ್ ನಮ್ಮ ಮನೇಲಿ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಹೆಸ್ರು ಕಾಳು ಮತ್ತು ಬೇಳೆನ, ತೊಗರಿ ಬೇಳೆನ ನಾನಿವಾಗ ಸ್ವಲ್ಪ ಬೇಯೋದಕ್ಕೆ ಇಡ್ತೀನಿ. ಆಮೇಲೆ ಸಣ್ಣಕ್ಕೆ ಹೆಚ್ಚಿ ಸೊಪ್ಪನ್ನು ಹಾಕೋತೀನಿ. ಫಸ್ಟು ಬೇಳೆನ ಬೇಯ್ತಾ ಇರಲಿ. ನೋಡಿ, ಬೇಳೆ ಮತ್ತು ಹೆಸರು ಕಾಳನ್ನ ಹಾಕಿದ್ದೆ. ಇದು ಒಂದೆರಡು ಕುದಿ ಬೆಂದ ಮೇಲೆ ಇವಾಗ ನಾನು ಸೊಪ್ಪನ್ನು ಹಾಕೋತಾ ಇದ್ದೀನಿ. ತೊಳೆದು ಕಟ್ ಮಾಡಿರೋಂಥ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇಷ್ಟೇ ಸಾಕು ನೀರು. ಇವಾಗ ರುಚಿಗೆ ಎಷ್ಟು ಬೇಕೋ ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ಕಾಳು ಮತ್ತು ಸೊಪ್ಪು ಬೇಯೋದಕ್ಕೆ ಸ್ವಲ್ಪ ಹಾಕಿರ್ತೀನಿ. ಆಮೇಲೆ ಸ್ವಲ್ಪ ಸಾಂಬಾರಿಗೆ ಹಾಕೊಳ್ಳೋಣ. ಒಂದೆರಡು ವಿಸಲ್ ಕೂಗಿಸ್ಕೊಂಬಿಡೋಣ ಇವಾಗ ಇದನ್ನು. ಕುಕ್ಕರು ಕೂಗಿದೆ, ಇವಾಗ ಸೊಪ್ಪು ಬೆಂದಿದೆ ಅನ್ಕೋತೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಎಣ್ಣೆಲಿ ನಾವು ಬಿಡೋಣ. ಸ್ವಲ್ಪ ನೀರೆಲ್ಲ ಹೋಗಲಿ ಇದು. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ. ಇವಾಗ ನೋಡಿ, ನಾನು ತರಿಸಿರೋಂಥದ್ದು ಫಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ನೋಡೋಣ ನೀ ಎಣ್ಣೆ ಹೇಗೆ ಬರುತ್ತೆ ಅಂತ. ತುಂಬ ಕಾಯ್ದುಬಿಟ್ಟಿದೆ ಬಾಣಲಿ. ಗೊತ್ತಿಲ್ಲ ಇದು ಹೆಂಗೆ ಹೆಂಗೆ ಬರ್ತಾಯಿದೆ ಅಂತ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಅನ್ಕೋತೀನಿ ನಾನು. ಬರ್ತಾ ಇಲ್ಲ, ನೋಡ್ತೀನಿ ಆಮೇಲೆ ಒಂದ್ಸಲ ಇದನ್ನು ತೆಗೆದು. ನೀಟಾಗಿ ಕ್ಲೋಸ್ ಆಗ್ತಾಯಿದೆ, ಆದರೆ ಮಾತ್ರ ಬರ್ತಾ ಇಲ್ಲ. ಇವಾಗ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ನಾನು ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ.
ಸ್ವಲ್ಪ ಚೆನ್ನಾಗಿ ಬ್ರೌನಿಶ್ ಬರಲಿ ಸ್ವಲ್ಪ, ಅಲ್ಲಿ ತನಕ ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಹುರ್ಕೊಂಡ್ಬಿಡೋಣ. ಚೆನ್ನಾಗಿ ಬ್ರೌನ್ ಕಲರ್ ಬಂದಷ್ಟು ಸಾಂಬಾರಿಗೆ ಚೆನ್ನಾಗಿ ಬರುತ್ತೆ. ಇಷ್ಟಾದಮೇಲೆ ಇವಾಗ ಒಂದೇ ಒಂದು ಕಟ್ ಮಾಡಿರೋಂಥ ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಅಥವಾ ಎರಡು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ ಇದಕ್ಕೆ. ಇದು ರುಬ್ಬೋದಕ್ಕೆ, ಸೊಪ್ಪಿನ ಸಾಂಬಾರಿಗೆ ರುಬ್ಬೋದಕ್ಕೆ. ನಾವು ಸೊಪ್ಪು ಒಳಗಡೆನೆ ಬೇಕಾದರೆ ಮೆಣಸಿನ್ಕಾಯಿ ಮತ್ತು ಟೊಮೆಟೊನ ಬೇಯಿಸ್ಕೋಬೋದು. ಆದರೆ ಸೊಪ್ಪು ಎಕ್ಸ್ಟ್ರಾ ಸಪ್ರೇಟ್ ತೊಗೊಳೋದ್ರಿಂದ ನಾನು ತೊಗೊಳ್ಳಲ್ಲ ಅಂದರೆ ಅದರೊಳಗಡೆನೆ ಹಾಕ್ಬೋದು. ಆದರೆ ಸೊಪ್ಪು ಎಕ್ಸ್ಟ್ರಾ ತೊಗೊಳೋದ್ರಿಂದ ನಾನು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರಿಯೋದ್ರೊಳಗೆ ಹಾಕ್ತಿದ್ದೀನಿ. ಇವಾಗ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಸ್ವಲ್ಪ. ಹೀಗೆ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ನೋಡಿ, ಈ ಥರ ಹುರ್ಕೊಬೇಕು. ಇದನ್ನ ಇವಾಗ ಸಾಕು, ಇಷ್ಟು ಜಾರ್ಗೆ ಹಾಕೋತೀನಿ, ಮಿಕ್ಸಿಗೆ ಹಾಕೋತೀನಿ. ನೋಡಿ, ಎಲ್ಲ ಜಾರಿಗೆ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇದಕ್ಕೆ ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ಬೇಳೆ ಸಾರು ಪುಡಿ ಹಾಕ್ತೀನಿ. ನೋಡಿ, ಒಂದೆರಡು ಸ್ಪೂನಷ್ಟು ಬೇಳೆ ಸಾರು ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನಾನು ಕಾಯಿ ಹಾಕಲ್ಲ ಯಾವಾಗಲೂ ಸೊಪ್ಪಿನ ಸಾರಿಗೆ. ನೋಡಿ, ಬೆಂದಿದೆ ಸೊಪ್ಪು ಮತ್ತು ಹೆಸರು ಕಾಳು, ತೊಗರಿಬೇಳೆ ಹಾಕಿದ್ದೀನಿ, ಬೆಂದಿದೆ. ಇವಾಗ ಇದನ್ನೊಂದೆರಡು ಸ್ಪೂನ್ ತೊಗೊಂಡು ನಾನು ರುಬ್ಕೊಂಡ್ಬಿಡ್ತೀನಿ. ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಅದು ಯಾಕೋ ಸ್ಲೋ ಆಗ್ತಾ ಇದೆ ಎಣ್ಣೆದು. ಅದು ನಾನು ಇದು ಮಾಡಿದರೆ ಮಾತ್ರ ಬರ್ತಾ ಇದೆ, ಇಲ್ಲಾಂದರೆ ನೀಟಾಗಿ ಬರ್ತಾ ಇಲ್ಲ. ನೋಡೋಣ, ಆಮೇಲೆ ಚೆಕ್ ಮಾಡ್ತೀನಿ ನಾನು. ಇವಾಗ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಟೈಮ್ ಆಗಿದೆ, ಸಾಂಬಾರು ಬೇಗ ಬೇಗ ಮಾಡಿಬಿಡೋಣ. ಸಾಸಿವೆ ಮತ್ತು ಸ್ವಲ್ಪ ರುಬ್ಬಿರೋಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ರುಬ್ಬಿರೋಂಥ ಮಸಾಲ ಹಾಕೊಂಡ್ಬಿಡೋಣ. ಇವಾಗ ಸೊಪ್ಪು ಸೇರಿಸಿ ರುಬ್ಕೊಂಡಿದ್ದೀನಿ ನೋಡಿ. ಹೀಗೆ ನಾನು ನಮ್ಮ ಮನೇಲಿ ಬಸ್ಸಾರನ್ನ ಮಾಡ್ತೀನಿ. ನಾನು ಮೊಸರು ಸಾರನ್ನ ಜಾಸ್ತಿ ಮಾಡೋದೇ ಇಲ್ಲ. ಏನಕ್ಕೆ ಅಂತಂದರೆ ಬಸ್ಸಾರು ನಮ್ಮ ಮನೇಲಿ ಜಾಸ್ತಿ ಇಷ್ಟ ಇಷ್ಟ ಅಂತ ಏನಿಲ್ಲ, ಅವ್ರಿಗೆ ಸೊಪ್ಪಿನ ಸಾರು ಅಷ್ಟಕ್ಕಷ್ಟೇ. ಅದರಿಂದ ನಾನು ಮಸ್ಸೊಪ್ಪು ಮಾಡಲ್ಲ, ಬಸ್ಸಾರಾದರೆ ಸ್ವಲ್ಪ ತಿಂತಾರೆ ಅಂತ ಬಸ್ಸಾರು ಮಾಡ್ತೀನಿ. ಇವಾಗ ಉಳಿದಿರೋಂಥ ಸೊಪ್ಪನ್ನು ಒಗ್ಗರಣೆ ಮಾಡ್ಕೊಂಬಿಡೋಣ. ಈ ನೀರನ್ನು ಸಾಂಬಾರಿಗೆ ನಾನು ಶಿಫ್ಟ್ ಮಾಡ್ಕೊಂಬಿಡ್ತೀನಿ. ಎಣ್ಣೆ ಹಾಕಿದ್ದೀನಿ, ಇವಾಗ ಸಾಸಿವೆ ಹಾಕೋತೀನಿ ಸ್ವಲ್ಪ. ಒಂದೇ ಒಂದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಸೊಪ್ಪಿನ ಪಲ್ಯ ರೆಡಿ ಆಗ್ತಿದೆ ನೋಡಿ. ಇಲ್ಲಿ ಸೊಪ್ಪಿನ ಸಾಂಬಾರು ಕೂಡ ರೆಡಿಯಾಗಿದೆ. ಈ ಕಡೆ ಪಲ್ಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಬೇಯಿಸಿರೋಂಥ ಸೊಪ್ಪನ್ನು ಹಾಕೊಂಡ್ಬಿಡ್ತೀನಿ. ಸೊಪ್ಪಿನ ಪಲ್ಯ ರೆಡಿ. ಸ್ವಲ್ಪ ಕಾಯಿ ಹಾಕೊಂಡ್ರೆ ಮೇಲೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ.